ಅಖಿಲ, ಒಳಗಡೆ ಹೋಗ್ತೀರಾ? ಯಾಕಮ್ಮ ಇಲ್ಲೇ ಇದೆಯಾ? ಅಮ್ಮ ನೀವು ಬರಲಿ ಅಂತ ಕಾಯ್ತಾ ಇದ್ದೆ. ಹ್ಞೂ ಬಂದಾಳ್ ಬಂದಾಳ್ ನಿನ್ ತಂಗಿ. ನೋಡಮ್ಮ ತಲೆ ತುಂಬ ಕೂದಲು ಹೆಂಗವೆ? ಹ್ಞೂನಮ್ಮ ಅವೇ. ಇದ್ಯಾಕೆ ಮಕ್ಕ ಹಿಂಗಿಕೊಂಡಿದ್ಯಾ ಹುಂಚೆ ಅಂತ ತಿಂದೊಳಂಗೆ? ಅಯ್ಯೋ ಅದ್ರ ಕತೆ ಯಾಕೆ ಹೇಳ್ತೀಯಮ್ಮ, ಯಾಕೆ ಹೇಳ್ತೀಯ? ಅನಿತಾ, ಅನಿತಾ ಆರ್ತಿ ಎತ್ಕೊಂಬಮ್ಮ. ಅಮ್ಮ ಇವಳು ತಲೆಗೆ ಬಟ್ಟೆ ಸ್ವೆಟ್ರು ಕಾಲು ಚೀಲಗಳು ಎಲ್ಲ ಬಿರಿನ್ ಹಾಕ್ಬೇಕಮ್ಮ. ನೀನು ಎತ್ಕೊಂಡು ಹೋಗಕ್ಕಾಗ್ತಿಲ್ಲ. ಅಯ್ಯೋ ನಾನು ಅವ್ರು ಅಲ್ಲಿಂದ ಏನೇನು ಎತ್ಕೊಂಬಂದವ್ರೇನೋ ಅಂತ ಅನ್ಕೊಂಡು ಹೋಗ್ಬಿಟ್ಟೆ. ಮಗುಗೆ ಸ್ನಾನ ಮಾಡಿಸ್ಬೇಕು. ಹ್ಞೂನಮ್ಮ ಸ್ನಾನ ಮಾಡಿಸ್ಬೇಕು ಮಗುಕ. ಅನಿತಾ, ಅನಿತಾ ಏನತ್ತೆ? ಆರ್ತಿ ತಟ್ಟೆ ಎತ್ಕೊಂಬಮ್ಮ. ಏನಕ್ಕತ್ತೆ ಆರ್ತಿ ತಟ್ಟೆ? ಮಗು ಬಾಣಂತೀನಿ ಆರತಿ ಮಾಡಿ ಒಳಗೆ ಕರ್ಕೊಂಡು ಹೋದಮ್ಮ. ಅಯ್ಯೋ ನಮ್ಮ ಕಡೆ ಹಂಗೇನಿಲ್ಲ, ಒಳಗೆ ಕರ್ಕೊಂಬಾತೆ. ನಮ್ಮ ಕಡೆ ಹಂಗೆ ಬಾ ಆರತಿ ತಟ್ಟೆ ಎತ್ಕೊಂಡು. ಬಂದು ಕಾಟ ನಂಕ. ಅದೇನದು ಮಕ ಹಂಗೆ ಸಿಂಡಿಸ್ಕೊಂಡಿದ್ಯಾ? ಅಷ್ಟು ನಗು ನಗ್ತಾ ಇರುವ? ನಾನು ಇರೋದೇ ಹಂಗೆ, ನಂಗೆ ನಗು ಬರಲ್ಲ. ನಿನ್ನಣೆ ಬರ, ನಾವೇನು ಮಾಡೋಕ್ಕಾಗ್ತದೆ? ನೀವೇನು ಮಾಡಬೇಡ್ರಿ. ದುರಂಕಾರ ನಮ್ಮ ದುರಂಕಾರ, ಏನು ಮಾಡೋಕ್ಕಾಗಲ್ಲ, ನಮ್ಮ ಕರ್ಮ ಎಲ್ಲ. ನಡಿ ಒಳಗೆ ನಡಿ. ಓ ಇದಕ್ಕೂ ಪಾಪ ಪಾಪ ಅಂತ ಅದಮ್ಮ ಇದು. ಪಾಪ ನಡಿ, ಅಲ್ಲಿ ಮಲಗಿಸ್ತೀನಿ ನಡಿ. ಪಾಪ ಅಂತೆ ಎಷ್ಟು ಚೆನ್ನಾಗಿ. ಯಾರ್ದು ಪಾಪ? ನಿಂದ ಪಾಪ? ನಡಿಯಮ್ಮ ಒಳಕ. ಇರ್ಲಿ ಬಿಡಮ್ಮ, ಓದ್ತೀನಿ ಇನ್ನೊಂದ್ಸತಿ ಯಾವಾಗನ ಬರ್ತೀನಿ. ಇವಾಗ ಅವನು ಬೇರೆ ಸ್ಕೂಲ್ಗೆ ಹೋಗೋನೆ, ಇನ್ನು ಬಂದ್ಬಿಡ್ತಾನೆ, ಓದ್ತೀನಿ ನಾವು. ಅಕ್ಕ ನಡಿಯಮ್ಮ ಒಳಕ. ಈ ಅಮ್ಮಂದೇನೋ ರಾಮಾಯಣ ಕೇಳಿಯಾ? ಏನಮ್ಮ ನಡಿ ಒಳಕ ಹೇಳ್ತೀನಿ, ಇಲ್ಲೇ ಎಲ್ಲ ಹೇಳ್ಬೇಕಾ? ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಈಗ ನೋಡಮ್ಮ ಪಿಳಿ ಪಿಳಿ ಅಂತ ಕಣ್ಣು ಬೀಳ್ತಾ ಇರೋದು. ಸ್ನಾನ ಮಾಡ್ಕೊಂಡು ಬರ್ತಾಳೆ ಇರಮ್ಮ. ಅಮ್ಮ ಬಂದು ಬಜ್ಜಿ ಕುಡಿಸ್ತಾಳೆ. ಚಾರು, ಚಾರು ಪುಟ್ಟಿ ಬಾ, ಅದಕ್ಕೆ ಕೂಗಿದ್ದು. ಕಣ್ಣು ಬಿಟ್ಟವಳ? ಇನ್ನೊಂದೆರಡು ದಿನ ಹೋಗ್ಲಿ, ನೀನು ಕೂಗಿದ ತಕ್ಷಣ ಓಡ್ ಬರ್ತಾಳೆ. ನಮ್ಮ ಅಕ್ಕನ ಕೂಗ್ತಾವಳೆ ಚಾರು ಅಕ್ಕನು ಅಂತ ಓಡ್ ಬಂದ್ಬಿಡ್ತಾಳೆ. ಅಲ್ಲಮ್ಮ ಚಾರು? ಬೇಡಮ್ಮ, ಬೇಡ ಬೇಡ, ಇವಾಗಿನ ಹುಟ್ಟಿರೋದು ಚಿಕ್ಕ ಪಾಪನವನು, ಬೇಡ ಬೇಡ. ನೀನು ಅದನ್ನೇ ಯೋಚನೆ ಮಾಡ್ಕೊಂಡು ನಿಂತ್ಕೊಂಬೇಡ ಆಯ್ತಾ? ಮಗು ಕಡೆ ಗಮನ ಕೊಡು. ಅದೆಷ್ಟು ದಿನ ಹೆಣ್ಣು ಮಗು ಬೇಡ ಅಂತೇಳಿ ನೋಡೋಣ. ನಡಿ ನೀನು ಒಳಕ್ಕೆ. ತಿರ್ಗಾ ನೋಡು, ಮಗು ಕಡೆ ಗಮನ ಕೊಡೆ. ಮಗು ದೊಡ್ಡದಾಗ್ಲಿ, ಆಮೇಲೆ ಮುಂದಿನ ಆಲೋಚನೆ ಮಾಡೋಣ. ಏನು ಇವಾಗ ಇವಾಗ ಅಮ್ಮನ ಮನೆ ಕೂತ್ಕೊಂತೀಯ ನೀನು? ಆ ಅಮ್ಮನ ಮನೆ ಕೂತ್ಕೊಂಡಿದ್ರೆ ಹೇಳು, ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗ್ತೀನಿ. ಸುಮ್ಮನೆ ಇರಬೇಕು. ಹೇಳಿದ ಮಾತು ಕೇಳ್ತಾ ಇಲ್ಲಮ್ಮ, ನಾನು ಅದೇ ಹೇಳ್ತಾ ಇದ್ದೀನಿ.
ಏನಮ್ಮ? ಹ್ಞೂ ಪಾಪ ಪಾಪ, ನಡಿ ಮಲ್ಕೊ ನಡಿ, ಬೆಚ್ಚಗೆ ಮಲ್ಕೊ ನಡಿ ನಡಿ. ಯಾವುದು ಯೋಚನೆ ಮಾಡೋದು ಬೇಕಾಗಿಲ್ಲ ನೀನು, ಮಲ್ಕೊ ನಡಿ. ನೀನು ಹಿಂಗೆ ಯೋಚನೆ ಮಾಡ್ತಾ ಇದ್ರೆ ಮಗುಗೆ ಹಾಲಾಗಲ್ಲ. ಹಾಲಾಗಿಲ್ಲ ಅಂದರೆ ಮ್ಯಾಗ್ ಹಾಲು ಹಾಕ್ಬೇಕು. ಒಂದೊಂದು ಮಗುಗೆ ದಕ್ಕದೆ, ಒಂದೊಂದು ಮಗುಗೆ ವಾಂತಿ ಬೇತಿ ಆಗ್ತದೆ. ನಡಿ ಮಲ್ಕ ನಡಿ ನೀನು. ಯಾಕಮ್ಮ ಮಗುಗೆ ಬಟ್ಟೆ ಹಾಕಿಲ್ಲ ಅಂದ್ರೆ ಅಷ್ಟೊತ್ತಿರ್ಲಿರಮ್ಮ, ಹಾಕ್ತೀನಿ. ಅಲ್ಲಮ್ಮ ಹೆಣ್ಣು ಮಗು ಆಗೋದಂತ ಇವಳು ಯೋಚನೆ ಮಾಡ್ಕೊಂಡಿದ್ರೆ ಏನು ಮಾಡೋಕ್ಕಾಗ್ತದಮ್ಮ? ಏನು ಮಗುನ ಬಿಸಾಕ್ಬಿಡಕತ್ತದ ನಾವು? ಬಿಸಾಕತ್ತದಮ್ಮ? ಎಂತ ಮಾತು ಹೇಳ್ಬಿಟ್ಟೆ? ಮತ್ತೆ ಏನೋ ದೇವ್ರು ಕೊಟ್ಟಿದ್ದಲ್ಲಪ್ಪ ಅಂತ ಅನ್ಕೊಂಡು ಆರಾಮಾಗಿರ್ತೀರಾ? ಆ ಎಮ್ನಿ ಯಾರಿಗೆ ಹೇಳ್ದಂತೆ ಅದಕ್ಕೆ ಇದನ್ನೇ ಮನ್ಸಾಗ ಹಾಕೊಂಡು ಬೆಳಗ್ಗೆಯಿಂದ ಕೊರಿತಾವಳಮ್ಮ. ಅಯ್ಯೋ ಏನು ಮಗು ಏನೋ, ಎಷ್ಟು ಧೈರ್ಯ ಹೇಳಿದ್ರು ಕೇಳ್ತಾ ಇಲ್ಲ. ಏ ಅನಿತಾ, ಏನತ್ತೆ ಕಾಪಿ ಇಕ್ಕಿದ್ಯಾ? ಇಲ್ಲ ಇಕ್ಕಿಲ್ಲ. ಬೆಳಗ್ಗೆ ಸಕ್ಕರೆ ಕಾಫಿ ಪುಡಿ ಎಲ್ಲ ತಂದ್ಕೊಟ್ನಲ್ಲ, ಬಾಣಂತಿ ಬಂದಿದ ತಕ್ಷಣ ಕಾಫಿ ಕೊಡು ಅಂತ. ಇಷ್ಟಿನಿಂದ ಒಲೆ ಮಾಡ್ತಾ ಇತ್ತು, ಇವಾಗ ಗ್ಯಾಸು ತಂದ್ಕೊಟ್ಟವನಲ್ಲ, ಅದಕ್ಕೆ ಏನು ಗ್ಯಾಸ್ ಮೇಲೆ ಕೂತ್ಕೊಂಬಿಲ್ಲ ನಾನು? ಹಂಗೆ ಮಾಡು, ಕೂತ್ಕೊಂಡು ಬೆಂಕಿ ಇಕ್ಕೊಂಬಿಡು. ಏನ್ ದುರಂಕರನಮ್ಮ, ಏನ್ ದುರಂಕರ? ಯಾಕೆ ನಿನ್ಕ ನಿನ್ ಮಕ್ಳಕ ನಾನೇನು ಅಡ್ಡ ಐತೀನಿ ಅಡ್ಡ ಐತೀನ? ಅದೇ ಕತ್ತೆ ಹಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ಮತ್ತೆ ಬೆಳಗ್ಗೆನೇ ನಾನು ಸಕ್ಕರೆ ಕಾಫಿ ಪುಡಿ ತಂದ್ಕೊಟ್ಬಿಟ್ಟು ಹೋದ್ನಿ ತಾನೆ, ಬಾಣಂತಿ ಬಂದಿದ ತಕ್ಷಣ ಕಾಫಿ ಕೊಡಮ್ಮ ಅಂತ. ಹಾಂ, ಹೋಗ್ಲಿ, ಇವಳ್ಕನ ಕಾಫಿ ಕೊಟ್ಟ ಇಲ್ಲ? ಈ ಅಮ್ಮನಿ ಯಾರೋ ನಂಗೆ ತಿಳಿಯೇ ತಿಳಿದ್ವ. ಹಾಂ, ಯಾವತ್ತನ ಹೇಳಿದ್ರೆ ನೀವು ನಮ್ಗೆ ಇನ್ನೊಬ್ಬ ಮಗಳವಳೆ ಅಂತ? ಯಾರಂತ ಹೇಳಿದ್ರೆ ನಂಗೂ ತಿಳಿತಾ ಇತ್ತಮ್ಮ. ಯಾರು ಯಮ್ನು? ನಮ್ಮ ಯಜಮಾನ್ ಹೇಳಿದ್ನು ಅಂತ ಅವತ್ತು ನೀನೇ ಕೇಳ್ದೆ ಅಕ್ಕಿಲ್ಲ ಮಾತ್ನ, ಇವತ್ತು ಯಾರು ಯಮ್ನು ಅಂತ ನನ್ನನ್ನೇ ಕೇಳ್ತಾ ಇದೀಯಾ? ನಮ್ಮ ಯಜಮಾನ್ ಯಾವ ಕಾಲದಾಗೋ ಹೇಳಿದ್ದು, ನಾನು ಮರ್ತೇ ಹೋಗಿದ್ದೀನಿ. ಹಾಂ, ಯಾರು ಯಮ್ನು? ಅಮ್ಮ ಸರಿ, ನಾನು ಓದ್ತೀನಿ, ಡ್ರೈವರ್ ಕಾಯ್ತಾ ಇರ್ತಾನೆ. ಕಾರಾಗೆ ಬಂದಿರೋದು, ನಾನು ಕಾರಾಗೆ ಓದ್ತೀನಿ. ಬಮ್ಮ ಚಲೋ ಮನೆಗೆ ಹೋಗೋಣ. ಹೇಯ್ ಬಾಯ್ ಮುಚ್ಕೊಂಡು ಇರ್ಬೇಕು ನೀನು, ಮಗು ಸ್ಕೂಲಿಂದ ಬರೋಕ್ಕಿನ್ನ ಟೈಮ್ ಅದೇ. ಡ್ರೈವರ್ ಕೇಳಿದ್ಯಲ್ಲ, ಕರ್ಕೊಂಬಂದು ಬಿಡ್ತಾನೆ, ಸುಮ್ಮನೆ ಇರೋ. ಬಾಕಲ್ ತೆಗೆದು ಒಳಗೆ ಹೋತಾನ ಅವನು. ಅವನೇನು ಎಳೆ ಮಗು, ಅವನ್ಕೇನು ತಿಳಿಯಲ್ಲ. ಲೇ ಇವಳು ನನ್ನ ದೊಡ್ಡ ಮಗಳು, ದೊಡ್ಡ ಮಗಳು ಅಂತಂದ್ರೆ ನಿನ್ನ ಯಜಮಾನ ಅವನಲ್ಲ, ಅವನ ಹಿಂದೆ ಹುಡ್ತಾಳು ಮತ್ತಿದೋಳು. ಹಾಂ, ಅವಳು ಮೊದಲನೇವನು, ಇವನು ಇವಳು ಎರಡನೇವಳು, ಅವಳು ಮೂರನೇವಳು. ನಾಲ್ಕು ಒಂದು ಗಂಡು ಮಗು, ಇಬ್ಬರು ಹೆಣ್ಣು ಮಕ್ಕಳು. ತಿಳಿತಾ ನನ್ನ ಮಗಳು? ಓಹೋ, ಓಡೋಗಿ ಮದುವೆ ಆದ್ಲು ಅಂತ ಹೇಳೋದಲ್ಲ ಈ ಅಮ್ಮನೇನಾ? ಓಡೇನು ಹೋಗಿಲ್ಲ, ಕಾರಾಗ ಹೋಗೋಳೆ. ಓ, ಕಾರು, ದೊಡ್ಡ ಮನೆ, ಜಮೀನು ಎಲ್ಲ ಅದೇ ಅಂತ ಇವಾಗ ಓಡೋಗಿರೋಳನ್ನ ಮನೆಗೆ ಕರ್ಕೊಂಬಂದು ಸತ್ಕಾರಗಳು ಮಾಡ್ತಾ ಇರೋದು ನೀವು. ಲೇಕಮ್ಮ, ಹೇಳ್ದಷ್ಟು ಕೇಳ್ಬೇಕು ನೀನು, ಆಯ್ತಾ? ನನ್ನ ಮಗಳು ದುಡ್ಡದೆ ಅಂತ ನಾನು ಕರ್ಕೊಂಬಂದಿಲ್ಲ ನನ್ನ ಮನೆಗೆ ನನ್ನ ಮಗಳನ್ನ. ನನ್ನ ಮಗಳು ನನ್ನ ಹೊಟ್ಟೆಗೆ ಹುಟ್ಟಿರೋ ಮಗಳು ಅಂತ ಕರ್ಕೊಂಬಂದಿರೋದು. ನಿನ್ನ ಈ ಹರಿಕತೆ ಪುರಾಣ ನನ್ನ ಹತ್ರ ಹೇಳ್ಬೇಡ, ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳು. ನಾನೇನು ಈ ಮನೆ ಆಳಲ್ಲ ನೀವು ಹೇಳ್ದಂಗೆ ಕೇಳಕ್ಕೆ. ಬೇಕಾದ್ರೆ ಮಾಡ್ಕೊಳ್ರಿ, ಬ್ಯಾಡಿದ್ರೆ ಬಿತ್ತಿರಿ. ನನ್ನ ಕೆಲಸ ಏನು, ಬೆಳಗ್ಗೆ ಅಡುಗೆ ಮಾಡೋದು, ಸಾಯಂಕಾಲ ಅಡುಗೆ ಮಾಡೋದು ಅಷ್ಟೇ ನನ್ನ ಕೆಲಸ. ಮಧ್ಯ ಮಧ್ಯದಾಗ ಅವ್ರ ಕಾಫಿ, ಅವ್ರ ಅನ್ನ, ಅವ್ರ ದೋಸೆ, ಇವ್ರ ಚಪಾತಿ, ಇವ್ರ ಉಪ್ಪಿಟ್ಟು, ಅವ್ರ ಕೇಸರಿ ಬಾತು ಅವೆಲ್ಲ ಮಾಡಕ್ಕೆ ನಾನು ರೆಡಿ ಇಲ್ಲ, ಆಯಿತಾ? ನಿಮ್ಗೆ ಏನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ರಿ. ನೀನೇನು ಮಾಡ್ತೀಯಾ ಬೆಳಗ್ಗೆ ಸಾಯಂಕಾಲ ಅಡುಗೆ ಮಾಡಿಬಿಟ್ಟು ಮನೆ ಕೂತ್ಕೊಂಡು ಏನೇ ಮಾಡ್ತೀಯಾ? ಹಂಗಾದ್ರೆ ನಿಮ್ಮ ಯಜಮಾನ್ ಕೇಳ್ತೀನಿ, ತೋಟದ ಹತ್ರಕ್ಕೆ ಹೋಗು ನೀನು, ತೋಟದಾಗ ಕೆಲಸ ಮಾಡು.
ಬೆಳಗ್ಗೆ ಸಾಯಂಕಾಲ ಅಡುಗೆ ಮಾಡೋದೇ ಬೇಕಾಗಿಲ್ಲ, ನಾನೇ ಮಾಡ್ಕೊತೀನಿ. ಬೆಳಗ್ಗೆ ಎದ್ದು ಸೀದಾ ತೋಟದ ಹತ್ರ ಹೋಗಿ ಕೆಲಸ ಮಾಡು. ನಂಗೇನು ಗ್ರಾಚಾರನ ಬೇರೆಯವ್ರ ತೋಟಕ್ಕೆ ಹೋಗಿ ಕೆಲಸ ಮಾಡಕ್ಕ? ಅದೇ ನಮ್ಮ ಮಾವಂದ ತೋಟ. ಲೇ ಅನಿತಾ, ಸುಮ್ಮನೆ ಮಾತಾಡಬೇಡ ನೀನು, ಆಯ್ತಾ? ಬಾಯಿ ಮುಚ್ಕೊಂಡಿರ್ಬೇಕು. ನಾನು ಹೆಣ್ಮಕ್ಳನ್ನೇನೋ ನೀನು ಬೀಳಾಗಿ ನೋಡಿದ್ದೆ ಅಂದರೆ ನಾನು ಸುಮ್ಮನೆ ಇರೋಳಲ್ಲ. ಏನು ಯಾವಾಗಲೂ ಬಂದು ನಮ್ಮ ಮನೆಗೆ ಬಿದ್ದಿರಲ್ಲ ನನ್ನ ಹೆಣ್ಮಕ್ಳು. ಇವಳು ಚಂದ್ರಿ ಮದುವೆ ಆದಾಗ ಹೋಗಿರೋದು ಇವಾಗ ಬಂದವಳೆ. ನೋಡತ್ತೆ, ನನ್ನ ಕೆಲಸ ಬೆಳಗ್ಗೆ ಅಡುಗೆ ಮಾಡೋದು, ಸಾಯಂಕಾಲ ಅಡುಗೆ ಮಾಡೋದು. ನಿಮ್ಮ ಮಕ್ಕಳಿಗೆ ಬಾಣಂತನ ಮಾಡಕ್ಕ ಬಂದವ್ರಿಗೆಲ್ಲ ಅಡುಗೆ ಮಾಡಿಕ್ಕಕ್ಕ ನನ್ನ ಕೈಲಾಗಲ್ಲ, ಆಯ್ತಾ? ಸುಮ್ಮನೆ ಮಾತು ಬೇಕಾಗಿಲ್ಲ. ನಾನು ಅಡುಗೆ ಮಾಡಲ್ಲ ಅಂದರೆ ಮಾಡಲ್ಲ. ಬೇಕಾದರೆ ನೀನು ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ನು, ಮಾಡಿ ಅವ್ರಿಗೂ ಇಕ್ಕು. ಅಮ್ಮ ಸುಮ್ಮನೆ ಯಾಕಮ್ಮ ಚಂದ್ರಿನ ಕರ್ಕೊಂಡು ನಮ್ಮ ಮನೆಗೆ ಹೊಟ್ಟೋಗೋಣ ಬಾಮ್ಮ, ನಮ್ಮ ಮನೆಗೆ ಬಾಣಂತನ ಮಾಡಿ ಅಂತೆ.
ಅನಿತಮ್ಮ, ಕಾಪಿ ಇಕ್ಕಿದ್ಯೇನಮ್ಮ?
ಇಲ್ಲಮ್ಮವ, ಇಕ್ಕಿಲ್ಲ.
ಅಖಿಲಮ್ಮನ್ ಬಂದವಳೆ, ಬಾಣಂತಿ ಮನೆಗವಳೆ, ಒಂದು ರಷ್ಟು ಕಾಪಿ ಹೋಗಮ್ಮ, ಕಾಪಿ ರಷ್ಟು ಕುಡಿಯೋಣ.
ಇಲ್ಲಮ್ಮವ, ನಾನು ಕಾಪಿ ಇಕ್ಕಲ್ಲ, ಸಾಯಂಕಾಲ ಕೊಡ್ತೀನಿ. ಸಾಯಂಕಾಲ ಬೆಳಗ್ಗೆ ಅಷ್ಟೇ ನನ್ನ ಕೆಲಸ. ಮಧ್ಯಾಹ್ನದಲ್ಲೆಲ್ಲ ನಾನು ಕಾಪಿ ಇಕ್ಕಕ್ಕಾಗಲ್ಲ.
ಅದೇಕಮ್ಮ ಹಂಗಾಡ್ತಾ ಇದೆಯಾ? ಒಂದರಷ್ಟು ಕಾಪಿ ಹೋಗಮ್ಮ.
ಇಲ್ಲ ಮವ, ನಾನು ಇಕ್ಕಲ್ಲ. ಬೆಳಗ್ಗೆ ಎದ್ದಾಗ ಸಾಯಂಕಾಲ ಅಷ್ಟೇ ನಾನು ಕಾಪಿ ಮಾಡೋದು. ನೀವು ಹೇಳ್ದಂಗೆಲ್ಲ ನಾನು ಮಾಡೋಕ್ಕಾಗಲ್ಲ.
ಲೇ, ಬೆಡ್ ತಂದಿದ್ದೀನಿ, ಆ ಬೆಡ್ ರೋಸ್ಟ್ ಬಿಸಿ ಮಾಡಿ ಕಾಪಿ ನನಗೆ ಇಕ್ಕೊಂಡು ನಡಿ ನಡಿ. ಬಾಣಂತಿಗೇನು ಬೇಡ, ಬೆಳಗ್ಗೆಯಿಂದ ಉಪವಾಸ ಅವಳವಳು. ಹಾಂ,
ಅಲ್ಲ, ಅವಳು ಬಾಯಿಗೆ ಹುಳ ಬೀಳ ಏನು ಸಾವು ಸಾಯ್ತಾವಳು ನೋಡಪ್ಪ. ಒಂದು ಲೋಟ ಕಾಪಿ ಕೊಡಂತ ಎತ್ತದ್ ನೀನು ಬರ್ಲಿ ಇವನು ಇವತ್ತು ಹೇಳ್ತೀನಿ ನೋಡಿಯ. ಏನು ಮಾತುಗಳು ಮಾತಾಡ್ತಾಳೆ ನೋಡವಳ ಸುಪ್ನಾತಿ. ಹೊಟ್ಟೆ ಉರ್ದೋಗ. ಲೇ ನೀನು ಇದೆಯಲ್ಲ ಲೇ ಅಖಿಲ, ಎಲ್ಲ ನೀನೇ ಮಾಡಿದ್ದು. ಅಮ್ಮ ಕರ್ಕೊಂಬಮ್ಮ, ಅಮ್ಮ ಕರ್ಕೊಂಬಮ್ಮ ಅಂತ ಕರ್ಕೊಂಬಂದಿ ನೋಡ್ದ ಇವತ್ತು ಹೆಂಗಾಡ್ತಾವಳೆ? ಕರ್ಕೊಂಬ ಅಂತ ನಾನೇ ನಿಮ್ಮ ಕಾಲಿಗೆ ಏನು ಬಿದ್ದಿಲ್ಲ ಅತ್ತೆ. ಏನು ಹಂಗೆ ಮಾತಾಡ್ತಾ ಇದೀಯ, ಬಾಯಿ ಕುಳುಗು ಬೀಳಿ ಅಂತ? ಹಾಂ, ನಾನೇನು ಮನೆಗೆ ಕೆಲಸ ಮಾಡಲ್ಲ ಅಂತ ಹೇಳಿದ್ನಾ? ಬೆಳಗ್ಗೆ ಸಾಯಂಕಾಲ ಅಷ್ಟೇ ನಂದು ಅಡುಗೆ ಮಾಡೋ ಕೆಲಸ. ನೀವು ಹೇಳ್ದಾಗೆಲ್ಲ ಒಲೆ ಮುಂದೆ ನಿಂತ್ಕೊಳಕ್ ನನ್ನ ಕೈಲಿ ಆಗಲ್ಲ. ಸೌದೋಗ್ಬಿಡ್ತೀಯ ಬಿಡಮ್ಮ. ಹ್ಞೂ ಸೌದೋಗ್ಬಿಡ್ತೀಯ. ಅಮ್ಮ ನಾನೇ ಕಾಪಿ ಮಾಡ್ಕೊಡ್ತೀನಿ, ಸುಮ್ಮನೆ ನೀನು.
ಏ ಏನೇ ಈ ಹುಡುಗಿ ಹಿಂಗಾಡ್ತಾವಳೆ?
ಎಲ್ಲ ನಮ್ಮ ಮನೆ ಬರ ಹೋಗಪ್ಪ, ಯಾರು ಕೇಳ್ಕೊಳೋದು ನಾವು, ನಮ್ಮ ಮನೆ ಬರ. ಅಮ್ಮ ಸಕ್ಕರೆ ಅಲ್ಲದಮ್ಮ, ಅಲ್ಲ ಬೆಳಗ್ಗೆ ಒಂದು ಕೆ ಜಿ ತಂದಿಕ್ಕಿದ್ದೀನಿ ನೋಡು, ಸಕ್ಕರೆ ಕಾಫಿ ಪುಡಿ ಎಲ್ಲನೂ. ಇಲ್ಲಮ್ಮ, ನೋಡ್ಸೋ ನೋಡ್ಸೋಗೊಳ್ಕ.
ಈಗಮ್ಮ ಈ ಡಬ್ದಾಗ ಇರೋದು?
ಹ್ಞೂ ಇಲ್ಲಪ್ಪ, ಈಗಪ್ಪ ಖಾಲಿ ಡಬ್ಬ ಅದೇ. ಬೆಳಗ್ಗೆ ತಂದಿದ್ದೀನಮ್ಮ ಒಂದು ಕೆ ಜಿ ಸಕ್ಕರೆ ಒಂದು ಕಾಫಿ ಪುಡಿ ಪಟ್ನ. ಇಲ್ಲಮ್ಮ, ಇಲ್ಲ ಸಕ್ಕರೆ ಏನೂ ಇಲ್ಲ.
ಲೇ, ಎಲ್ಲ ತಂದಿಕ್ಕಿರೋದು ನೀನು? ನಿನ್ನ ತಲಕಾಯ ಯಾರಕ್ಕೂ
ದೇವ್ರಾಣೆಗೂ ತಂದಿಕ್ಕಿದ್ದೀನಿ. ಇನ್ನು ಮಗು ಬಂದ್ಮೇಲೆ ತರಕ್ಕಾಗಲ್ಲ ಅಂತನ್ಬಿಟ್ಟು ತಂದಿಕ್ಬಿಟ್ಟೆ ನಾನು. ಅವಳು ಕೇಳ್ಬಿಟ್ಟೆ ಹೋಗಿತ್ತು ನೋಡ, ಅಲ್ಲೇ ಇಕ್ಕಿದ್ದೀನಿ ನಾನು.
ಇಲ್ಲ. ನಾವೇನು ಸುಳ್ಳು ಹೇಳ್ತೀರಾ? ನೋಡ್ಬಾ ಇಲ್ಲಿ ಬಂದು ನೀನೆ. ಇಲ್ಲ, ಕಾಫಿ ಪುಡಿನೂ ಇಲ್ಲ, ಸಕ್ಕರೆನೂ ಇಲ್ಲ.
ಅಪ್ಪ ಆ ಡಬ್ಬಗ್ಲಾಗ ಏನಿರೋದಪ್ಪ?
ಅದ್ರಾಗೇನೋ ಬೆಳೆಗಳಿಗೇನೋ ಇಕ್ಕೊಂಡವ್ರಮ್ಮ, ಆ ಡಬ್ದಾಗ ಏನಿಲ್ಲ.
ಬೇಕಾದ್ರೆ ಸಿದ್ದಣ್ಣವ್ರ ಹತ್ರ ಹೋಗಿ ಕೇಳ್ರಿ, ಬೆಳಗ್ಗೆ ನಾನು ತಕೊಂಬಂದಿಲ್ಲೇನೋ ಒಂದು ಕೆ ಜಿ ಸಕ್ಕರೆ ಅಂತ.
ಅನಿತಮ್ಮ, ಎಲ್ಲಮ್ಮ ಸಕ್ಕರೆ?
ನನಗೆ ತಿಳಿದ್ ಮಾವ.
ಮುಂದುವರಿಯುವುದು.